ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸರ್, ಸೂಪರ್ ಆಗಿದೆ ಮೂವಿ.
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಮೂವಿ ಅಂದರೆ ಇದೆ. ಭಾಳ ಎಮೋಷ್ನಲಿ ಕನೆಕ್ಟ್ ಆಗ್ತಾರೆ. ಸಂತೋಷ್ ಆನಂದ್ರಾಮಿಗೆ ನಂಬ್ಕೊಂಡಿದ್ದೆ, ಸೊ ಇವತ್ತು ಅವರು ಆ ಭರವಸೆನ ಉಳಿಸ್ಕೊಂಡಿದ್ದಾರೆ. ಅದು ಹೇಳೋಕ್ಕಾಗಲ್ಲ.
ಸೂಪರ್ ಅಣ್ಣ.
Super movie. Super super super
super.
Super super.
Super ಆಗಿದೆ ಸರ್. ಸೂಪರ್ ಸರ್, ಅದ್ಭುತವಾಗಿದೆ.
ಸೂಪರ್ ಆಗಿದೆ ಅಣ್ಣ. ಡೈಲಾಗ್ ಎಲ್ಲ ಚೆನ್ನಾಗಿದೆ, ಫೈಟು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಯುವ. ಸೂಪರ್.
ಡೈಲಾಗ್ ಅಂತೂ ಸೂಪರ್ ಆಗಿದೆ, ಫೈಟ್ ಅಂತೂ ಸೂಪರ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಅಪ್ಪು ಅವ್ರ ಲೆಗಸಿ ಕಂಟಿನ್ಯೂ ಮಾಡ್ತಾರೆ ಅವ್ರು ಖಂಡಿತವಾಗ್ಲೂ.
ಈ ಸಲ ಕಪ್ ನಮ್ದೇ.
ಚೆನ್ನಾಗಿ ಮಾಡಿದ್ದಾರೆ ಸರ್. ಆನಂದ್ ರಾಮ್ ಅವರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ಸರ್.
ಸೂಪರ್ ಆಗಿತ್ತು ಸರ್, ಸೂಪರ್. ನಿಜವಾಗ್ಲೂ ಮಾತ್ರ ಈಗಿನ ಯುವ ಜನತೆ ಈ ಫಿಲಮ್ ನೋಡಲೇಬೇಕು. ಇಲ್ಲಿ ನೋಡಿದ್ರಂತೂ 100% ಅಚೀವ್ಮೆಂಟ್ ಮಾಡಬೇಕಂತ ಆಸೆ ಬರುತ್ತೆ. ಈಗಿನ ಎಜುಕೇಟೆಡ್ ಪರ್ಸನ್ಗಳು ಈಗಿನ ಏನು ಎಜುಕೇಷನ್ ಮಾಡ್ತಾರೆ, ಅವ್ರಿಗೆ ತಕ್ಕ ಜಾಬ್ ಸಿಕ್ಕಿಲ್ಲ ಅಂದರೆ ಅಡಿಷನಲ್ ಜಾಬ್ ಮಾಡಿ ಅವ್ರ ಅಪ್ಪಾಜಿ ಅಮ್ಮ ಅವ್ರ ಅಕ್ಕ ತಂಗಿಯರು ಹೆಂಗೆ ನೋಡ್ಕೋಬೇಕಂತ ಈ ಫಿಲಮಲ್ಲಿ 100% ಇನ್ಸ್ಪೈರ್ ಆಗಿದ್ವಿ. ನಾವು ಸಮೇತ ಅದೇ ರೀತಿ ಬದುಕಬೇಕು ಅಂತ ಇಷ್ಟಪಡ್ತಾ ಇದ್ವಿ. ನೋಡಿ ಸರ್.
ಇಲ್ಲ ಇಲ್ಲ ಶಿಕ್ಷಾ ಬರ ಹೇಳ.
ಸರ್, ಅವ್ನ ಯಾರೋ ಹೇಳ್ತಿದ್ದಲ್ಲ ದೊಡ್ಡ ಮನೆ ಗಿಡ್ ಮನೆ ಇಲ್ಲ ಅಂತ. ದೊಡ್ಡ ಮನೆ ಬಂದು ನೋಡಕ್ ಹೇಳಿ ಅವನಿಗೆ. ಅವ್ನ ಯಾವನ ಖಜೂರ್ಗೆ ಬಂದು ಹೇಳಕ್ ಹೇಳಿ ನೋಡಿ, ದೊಡ್ಡ ಮನೆ ಏನಂತ ತೋರ್ಸೋರು ಇಲ್ಲಿ.
ಯುವನೇ ಪವರ್ ಪವರ್ ಸೂಪರ್ ಆಗಿದೆ. ಫ್ಯಾಮಿಲಿ ಸ್ಟೋರಿ ಇದೆ, ಲವ್ ಸ್ಟೋರಿ ಇದೆ, ಫೀಲಿಂಗ್ ಇದೆ, ತುಂಬಾ ಎಲ್ಲ ಚೆನ್ನಾಗಿದೆ.
ರಾಜ್ಕುಮಾರ್ ಮೂವಿಗಿಂತ ಸೂಪರ್ ಆಗಿದೆ.
Powerful movie.
ಮಸ್ತ್ ಫಿಲಮ್ ಬಂದ್ ನೋಡ್ರೆ ಗೊತ್ತಾಗುತ್ತೆ.
Super super film.
ರಾಜ್ಯಾದ್ಯಂತ ಯುವ ಘರ್ಷಣೆ ಘರ್ಷಿಸೈತೆ. ಇಡೀ ರಾಜ್ಕುಮಾರ್ ವಂಶದ ಮೂರನೇ ತಲೆಮಾರು ಬಂದೈತೆ. ಇವಾಗ ಏನಿದ್ರು ರಾಜ್ಕುಮಾರ್ ವಂಶದ ಇಡೀ ಕರ್ನಾಟಕ ಫುಲ್ ಮಿಂಚ್ತಾ ಇರ್ತದೆ. ಯುವ ಘರ್ಷಣೆ, ಯುವ ಪವರ್ ಯಾವತ್ತಿದ್ರು ಕರ್ನಾಟಕದಲ್ಲೇ ಮಿಂಚ್ತಾ ಇರ್ತದೆ.
ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಇವನ್ನ ಕ್ಲೀನಾಗಿ ಬೆಳೆಸ್ಕೊಂಡ್ರೆ ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ ರೇಂಜಿಗೆ ಬೆಳೆಸ್ಬೋದು ಕರ್ನಾಟಕ.
ಪುನೀತ್ ರಾಜ್ಕುಮಾರ್ ಸತ್ ಮೇಲೆ ರಾಜ್ಕುಮಾರ್ ಮನೆ ಹೋಯ್ತು ಅಂತಂದ್ರು. ಯುವ ರಾಜ್ಕುಮಾರ್ ಬಂದಿರೋದ್ ಮೇಲೆ ತುಂಬಾ ಹೆಸರು ಬರುತ್ತೆ ಸರ್, ತುಂಬಾ ಬೆಳೀತಾರೆ ಸರ್, ಸಖತ್ತಾಗಿದೆ ಸರ್.
ಯುವ ಮುಂದೆ ಇದೆ, ಅವ ಬ್ಲಡ್ ಎಲ್ಲ ಬಂದಿದೆ ಈ ಪವರ್.